Very good morning childrens. Okay, ಒಂಬತ್ತನೇ ತರಗತಿ ಮೊದಲನೇ ಅಧ್ಯಾಯ, ಸೊ number system, ಸಂಖ್ಯಾ ಪದ್ಧತಿ. ಅದರಲ್ಲಿ ಅಭ್ಯಾಸ ನೋಡ್ತಾ ಇದ್ರು ಒಂದು ಪಾಯಿಂಟ್ ನಾಲ್ಕು, ಅನುಕ್ರಮ ವರ್ಧನೆಯನ್ನು ಉಪಯೋಗಿಸಿ ಸಂಖ್ಯಾ ರೇಖೆ ಮೇಲೆ ಮೂರು ಪಾಯಿಂಟ್ ಏಳು ಆರು ಐದನ್ನು ದೃಶ್ಯೀಕರಿಸಿ ಅಂತ ಹೇಳಿದ್ದಾರೆ. ಸೊ ಈಗ ನಮಗೆ ಬೇಕಾ ಇಲ್ಲಿ ನೋಡ್ರಿ, ಮೂರು ಪಾಯಿಂಟ್ ಏಳು ಇದೆ ಅಂದರೆ ಮೂರು ಮತ್ತು ನಾಲ್ಕರ ನಡುವೆ ಪಾಯಿಂಟ್ ಬರುತ್ತೆ ಅಲ್ವಾ? ಅಂಡರ್ಸ್ಟುಡ್. ಇಲ್ಲಿ ನೋಡ್ರಿ, ಯಾವ ಪಾಯಿಂಟಲ್ಲಿ ಬರುತ್ತೆ ಫಸ್ಟು? ಇಲ್ಲಿ ತ್ರೀ ಪಾಯಿಂಟ್ ಸಮಥಿಂಗ್ ಅಂದರೆ ತ್ರೀಯಿಂದ ನಾಲ್ಕು, ತ್ರೀಯಿಂದ ಫೋರ್ವರೆಗೂ ಬರುತ್ತೆ. ಅರ್ಥ ಆಗತ್ತಾ? ಸೊ ಈ ಪಾಯಿಂಟಲ್ಲಿ ಏನು ಬರುತ್ತೆ ನಮಗೆ? ಅವ್ರು ಕೊಟ್ಟಿರೋ ಸಂಖ್ಯೆನ ಗುರ್ತು ಮಾಡ್ತೀವಿ, ತ್ರೀಯಿಂದ ಫೋರ್. ಈಗ ಅದನ್ನು ನಾವೇನು ಮಾಡ್ತೀವಿ? ವರ್ಧನೆ ಮಾಡ್ತೀವಿ, ಅನುಕ್ರಮ ವರ್ಧನೆ ಮಾಡ್ತೀವಿ. ಅನುಕ್ರಮ ವರ್ಧನೆ ಮಾಡಿದಾಗ ಏನಾಗುತ್ತೆ? ತ್ರೀ ಇಲ್ಲಿ ತೊಗೊತೀನಿ, ಫೋರ್ ಇಲ್ಲಿ ತೊಗೊತೀನಿ, ಅದರ ನಡುವೆ ಟೆನ್ ಪಾರ್ಟ್ಸನ್ನು ಮಾಡ್ತೀವಿ, ಹತ್ತು ಭಾಗ ಮಾಡ್ತೀವಿ. ಓಕೆ, ಹತ್ತು ಭಾಗ ಮಾಡ್ತೀವಿ. ಇದು ತ್ರೀ ಇಂದ ಫೋರ್ವರೆಗೂ ಇರ್ತೈತೆ. ಹಂಗಾದ್ರೆ ಇದು ತ್ರೀ ಆಯಿತು ಅಂದರೆ, ಈ ಪಾಯಿಂಟ್ ತ್ರೀ ಆಯಿತು ಅಂದರೆ ಇದೇನಾಗುತ್ತೆ? ಸೊ ತ್ರೀ ಪಾಯಿಂಟ್ ಒನ್ ಆಗುತ್ತೆ, ಇದು ತ್ರೀ ಪಾಯಿಂಟ್ ಟೂ ಆಗುತ್ತೆ, ಇದು ತ್ರೀ ಪಾಯಿಂಟ್ ತ್ರೀ, ಇದು ತ್ರೀ ಪಾಯಿಂಟ್ ಫೋರ್, ಇದು ತ್ರೀ ಪಾಯಿಂಟ್ ಫೈವ್, ಇದು three point six, three point seven, three point eight, three point nine ಮತ್ತು ಫೋರ್ ಆಗುತ್ತೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ಏನಿದೆ ಇಲ್ಲಿ? ತ್ರೀ ಪಾಯಿಂಟ್ ಸೆವೆನ್ ಇದೆ. ಇಲ್ಲೆಲ್ಲಿದೆ ತ್ರೀ ಪಾಯಿಂಟ್ ಸೆವೆನ್? ಓಕೆ, ಇಲ್ಲಿದೆ. ಸೊ ತ್ರೀ ಪಾಯಿಂಟ್ ಸೆವೆನ್ ಮತ್ತು ಸೊ ನೋಡಿ, ತ್ರೀ ಪಾಯಿಂಟ್ ಸೆವೆನ್ ಮತ್ತು ತ್ರೀ ಪಾಯಿಂಟ್ ಏಯ್ಟ್ ನಡುವೆ ಬರುತ್ತೆ ಪಾಯಿಂಟ್ ಅಲ್ವಾ ಇವೆರಡು. ಓಕೆ, ಇದು ತ್ರೀ ಪಾಯಿಂಟ್ ಸೆವೆನ್, ಇದು ತ್ರೀ ಪಾಯಿಂಟ್ ಏಯ್ಟ್ ನಡುವೆ ಬರುತ್ತೆ. ನೆಕ್ಸ್ಟು ತ್ರೀ ಪಾಯಿಂಟ್ ಸೆವೆನ್ನು ಮತ್ತು ತ್ರೀ ಪಾಯಿಂಟ್ ಏಯ್ಟ್. ಓಕೆ, ಇದೇನಂತ ತಗೊತೀವಿ? ತ್ರೀ ಪಾಯಿಂಟ್ ಏಯ್ಟ್ ನಡುವೆ. ಹಂಗಾದ್ರೆ ಇದೇನಾಗುತ್ತೆ? ಇವೆರಡು ಇದನ್ನು ಮತ್ತೆ ಅನುಕ್ರಮ ವರ್ಧನೆ ಮಾಡ್ಕೊಂಡೇವಿ. ಈಗ ಫಸ್ಟ್ ಪಾಯಿಂಟ್ ಏನಾಗುತ್ತೆ? ತ್ರೀ ಪಾಯಿಂಟ್ ಸೆವೆನ್ ಒನ್ ಆಗುತ್ತೆ. ಇದು three point seven two, three point seven three, three point seven four. ಇದೇನಾಗುತ್ತೆ? Three point seven five, three point seven six, three point seven seven, three point seven eight, three point seven nine. Okay, next ಏನಾರ ತ್ರೀ ಪಾಯಿಂಟ್ ಸೆವೆನ್ ಆಗಿದ್ಮೇಲೆ ಸಿಕ್ಸ್ ಎಲ್ಲಿ ಬರುತ್ತೆ? ಇದು ಮತ್ತು ಇದು ಅಲ್ವಾ? ಇಲ್ಲಿ ನೋಡಿ, three point seven, three point three point seven six, three point seven seven ನಡುವೆ ಬರುತ್ತೆ ಅಲ್ವಾ? ತ್ರೀ ಪಾಯಿಂಟ್ ಸಿಕ್ಸ್ ಮತ್ತು ಫೈವ್ ಹೇಳಿದ್ದಾರೆ, ಮುಂದೆ ಫೈವ್ ಬರುತ್ತೆ. ಓಕೆ, ಸೊ ಇವೆರಡು ಪಾಯಿಂಟಲ್ಲಿ ಬರುತ್ತೆ. ಓಕೆ, ಸೊ ನೆಕ್ಸ್ಟ್ ನಾವು ಇಲ್ಲಿ ಏನಂತ ತೊಗೊಂಡಿದ್ದೀವಿ ನೋಡಿ, ತ್ರೀ ಪಾಯಿಂಟ್ ಸೆವೆನ್ ಸಿಕ್ಸ್. ಇಲ್ಲಿ ಇದು ಈ point three point seven six. ಇದೇನಂತ ಏನು ತೊಗೊತೀನಿ? Three point seven six one. ಹಂಗಾರೆ ಇದೇನಾಗುತ್ತೆ? Three point seven six two, three point seven six three, three point seven six four, three point seven six five, three point seven six six, three point Seven six seven, three point seven six eight, three point seven six nine up to ಇದೆ. ಇದೇನಾಗುತ್ತೆ? So three point seven seven ಆಗುತ್ತೆ, ಸೆವೆನ್ ಸೆವೆನ್ ಆಗುತ್ತೆ. ಓಕೆ, ಇದೇನಾಗುತ್ತೆ? Three point three point seven seven ಆಗುತ್ತೆ. ಓಕೆ, ಸೊ ನಮಗೆ ಪಾಯಿಂಟ್ ಏನು ಬೇಕು? Three point seven six five ಎಲ್ಲೈತಿ? Three point seven six point three point seven six five ಇಲ್ಲಿದೆ answer. Okay, so next exercise, next ಪ್ರಾಬ್ಲಮ್ಗೆ ಹೋಗೋಣ, ಮುಂದಿನ ಸಮಸ್ಯೆಗೆ. ಓಕೆ, ಸೊ ನೆಕ್ಸ್ಟು ಎರಡನೇ ಪ್ರಶ್ನೆ, ಸಂಖ್ಯಾ ರೇಖೆಯ ಮೇಲೆ ನಾಲ್ಕು ಪಾಯಿಂಟ್ ಎರಡು ಆರು ಬಾರ್ ಅನ್ನು ನಾಲ್ಕರ ದಶಮಾಂಶ ಸ್ಥಾನಗಳಿಗೆ ದೃಶ್ಯೀಕರಿಸಿ ಅಂತ ಹೇಳಿದ್ದಾರೆ. ಈಗ ಆನ್ಸರ್ ಏನು ಬಂದಿದೆ ನೋಡಿ, ಕ್ವಶನ್ ಏನು ಕೊಟ್ಟಿದ್ದಾರೆ? Four point two six bar. ಇದನ್ನ ಹೆಂಗಂತ ಬರ್ಕೊಂತೀವಿ? ಬಾರ್ ಅಂತ ಅಂದರೆ ಅಡ್ಡಗೆರೆ ಹೇಳಿದ್ದಾರೆ ಅಂದರೆ ಆ ಸಂಖ್ಯೆ ರಿಪೀಟ್ ಆಗಿದೆ ಅಂತ. Four point two six two six two six ಈ ಥರ ರಿಪೀಟ್ ಆಗಿದೆ. ಸರ್ ಎಷ್ಟು ದಶಮಾನ ಸ್ಥಾನಗಳಿಗೆ ಇದನ್ನ ಮಾಡ್ರಿ ಅಂತ ಹೇಳಿದರೆ, ಸ್ಥಾನಗಳಿಗೆ ದೃಶ್ಯೀಕರಿಸಿ ಅಂದರೆ ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಈ ಸ ಈ ದಶಮಾನ ಸ್ಥಾನಗಳಿಗೆ ದೃಶ್ಯೀಕರಿಸಬೇಕು. ಇದನ್ನ ಏನು ಮಾಡಬೇಕಪ್ಪ ಅಂತ ಅಂದರೆ ನಾಲ್ಕರ ದಶಮಾನಕ್ಕೆ ನಾವು ಐದನೇ ಸ್ಥಾನ ನೋಡ್ಕೋಬೇಕು. ಐದನೇ ಸ್ಥಾನ ಏನಿದೆ? ಸೊನ್ನೆ ಒಂದು ಎರಡು ಮೂರು ನಾಲ್ಕು ಅಂತ ಇತ್ತು ಅಂದರೆ ಇದು ಎಷ್ಟಿರುತ್ತೋ ಅಷ್ಟೇ ಇಟ್ಕೋಬೇಕು. ಅಂದರೆ ಝೀರೋನಾರ ಮಾಡ್ಕೋಬೋದು ಅಥವಾ ಇದು ಎಷ್ಟಿರುತ್ತೋ ಅಷ್ಟೇ ಇಟ್ಕೋಬೋದು. ಝೀರೋ ಮಾಡ್ಕೊತೀವಿ ಅಂದರೆ ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಸೊನ್ನೆ ಅಂತ ಮಾಡ್ಕೊತೀವಿ. ಅಕಸ್ಮಾತು ಇದೇನಾದರೂ ಐದು ಆರು ಏಳು ಎಂಟು ಒಂಬತ್ತು ಇದ್ದರೆ ಒಂದು ಪಾಯಿಂಟ್ ಹೆಚ್ಚಿಗೆ ಮಾಡ್ಕೊತೀವಿ. ಒಂದು ಪಾಯಿಂಟ್ ಹೆಚ್ಚಿಗೆ ಮಾಡ್ಕೊಂಡಿದ್ದು ಏನಾಗುತ್ತೆ ಅಂದರೆ ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಏಳು ಆಗುತ್ತೆ. ಅರ್ಥ ಆಗೈತಲ್ವಾ? ಸೊ ಹಾಗಾಗಿ ಇದನ್ನು ನಾವು ದಶ ನಾಲ್ಕರ ದಶಮಾಂಶ ಸ್ಥಾನಗಳಿಗೆ ಸೊ ಅಂದಾಜು ಮಾಡಿದರೆ ನಮಗೆ ಇಷ್ಟು ಆನ್ಸರ್ ಬರುತ್ತೆ. ಓಕೆ, ಅಂದರೆ ನಾವು ಸಂಖ್ಯಾ ರೇಖೆ ಮೇಲೆ ವರ್ ದಶಮಾಂಶ ಬಿಂದುವನ್ನು ಎಲ್ಲವರೆಗೂ ಗುರುತಿಸಬೇಕು? ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಸೊನ್ನೆ. ಓಕೆ, ಸೊ ಈಗ ಫಸ್ಟು ಓಕೆ ಸೊ ಈಗ ನಮಗೆ ಸಂಖ್ಯಾ ರೇಖೆ ಮೇಲೆ ಎಲ್ಲಿ ಯಾವ ಪಾಯಿಂಟು? ನಾಲ್ಕು ಪಾಯಿಂಟ್ ಎರಡು ಅಂದರೆ ಈ ಸಂಖ್ಯೆ ಯಾವುಗಳ ನಡುವೆ ಬರುತ್ತೆ? ನಾಲ್ಕು ಮತ್ತು ಮುಂದಿನ ಸಂಖ್ಯೆ ಐದರ ನಡುವೆ ಬರುತ್ತೆ, ಅಂದರೆ ಇಲ್ಲಿ ಬರುತ್ತೆ. ಓಕೆ, ಸೊ ನಮ್ಮ ಈ ದಶಮಾನ ಬಿಂದು ಯಾವುಗಳ ನಡುವೆ ಬರುತ್ತೆ? ನಾಲ್ಕು ಮತ್ತು ಐದರ ನಡುವೆ ಬರುತ್ತೆ. ಸೊ ಈಗ ನಾಲ್ಕು ಮತ್ತು ಐದನ್ನು ಅನುವರ್ಧನೆ ಮಾಡ್ಕೊಂಡಿದ್ದೀನಿ. ಓಕೆ, ಸೊ ಅನುವರ್ಧನೆ ಮಾಡ್ಕೊಂಡಾಗ ಏನಾಗುತ್ತೆ? ಈಗ ನಾಲ್ಕು ಮತ್ತು ಐದರ ನಡುವೆ ಅಂದರೆ ಇದು ಫಸ್ಟ್ ಪಾಯಿಂಟ್ ಏನಾಗುತ್ತೆ? ಸೊ ನಾಲ್ಕು ಪಾಯಿಂಟ್ ಒಂದು, ನಾಲ್ಕು ಪಾಯಿಂಟ್ ಎರಡು, ನಾಲ್ಕು ಪಾಯಿಂಟ್ ಮೂರು, ನಾಲ್ಕು ಪಾಯಿಂಟ್ ನಾಲ್ಕು, ನಾಲ್ಕು ಪಾಯಿಂಟ್ ಐದು, ನಾಲ್ಕು ಪಾಯಿಂಟ್ ಆರು. ಓಕೆ, ಸೊ ನಾಲ್ಕು ಪಾಯಿಂಟ್ ಒಂಬತ್ತು ಐದು ಆಗುತ್ತೆ. ಈಗ ನೆಕ್ಸ್ಟ್ ಇರೋದು ನಾಲ್ಕು ಪಾಯಿಂಟ್ ಎರಡು. ನಾಲ್ಕು ಪಾಯಿಂಟ್ ಎರಡು ಎಲ್ಲಿದೆ? ನಾಲ್ಕು ಪಾಯಿಂಟ್ ಎರಡು ಮತ್ತು ಮೂರರ ನಡುವೆ ಬರುತ್ತೆ. ನೆಕ್ಸ್ಟ್ ಪಾಯಿಂಟ್ ಎಲ್ಲಿ ಬರುತ್ತೆ? ನಾಲ್ಕು ಪಾಯಿಂಟ್ ಎರಡು ಮತ್ತು ಮೂರರ ನಡುವೆ ಬರುತ್ತೆ.
ಓಕೆ, ಸೊ ಈಗ ನೆಕ್ಸ್ಟ್ ಇದನ್ನು ವರ್ಧನೆ ಮಾಡ್ಕೋಬೇಕು. ಎಲ್ಲಿಂದ? ನಾಲ್ಕು ಪಾಯಿಂಟ್ ಎರಡು, ಇಲ್ಲೇನಂತ ಹಾಕ್ಕೋಬೇಕು? ನಾಲ್ಕು ಪಾಯಿಂಟ್ ನಾಲ್ಕು ಪಾಯಿಂಟ್ ಎರಡು ಮತ್ತು ನಾಲ್ಕು ಪಾಯಿಂಟ್ ಮೂರು, ಇವೆರಡರ ನಡುವೆ ಈ ಪಾಯಿಂಟ್ ಬರುತ್ತೆ ಅಲ್ವಾ? ಸೊ ನಾಲ್ಕು ಪಾಯಿಂಟ್ ಎರಡು ಮತ್ತು ನಾಲ್ಕು ಪಾಯಿಂಟ್ ಮೂರು. ಸೊ ಈಗ ಗುರ್ತು ಮಾಡ್ಕೊಳ್ರಿ, ಇದನ್ನೇನಂತ ಕರಿತೀವಿ? ನಾಲ್ಕು ಪಾಯಿಂಟ್ ಎರಡು ಒಂದು, ನಾಲ್ಕು ಪಾಯಿಂಟ್ ಎರಡು ಎರಡು, ನಾಲ್ಕು ಪಾಯಿಂಟ್ ಎರಡು ಮೂರು, ನಾಲ್ಕು ಪಾಯಿಂಟ್ ಎರಡು ನಾಲ್ಕು, ನಾಲ್ಕು ಪಾಯಿಂಟ್ ಎರಡು ಐದು, ನಾಲ್ಕು ಪಾಯಿಂಟ್ ಎರಡು ಆರು, ನಾಲ್ಕು ಪಾಯಿಂಟ್ ಎರಡು ಏಳು, ನಾಲ್ಕು ಪಾಯಿಂಟ್ ಎರಡು ಎಂಟು, ನಾಲ್ಕು ಪಾಯಿಂಟ್ ಎರಡು ಒಂಬತ್ತು. ನಾನು ಯಾಕೆ ಮೇಲೆ ಕೆಳಗೆ ಬರ್ಕೊಂಡಿದ್ದೀನಿ ಅಂತ ಅಂದರೆ, ಸೊ ಒಂದ್ರ ಪಕ್ಕ ಒಂದ್ರ ಪಕ್ಕ ಬರೆದ್ರೆ ತುಂಬ ಲೆಂತಿ ಆಗುತ್ತೆ, ದೊಡ್ಡದಾಗುತ್ತೆ. ಸೊ ಅದು ಇದನ್ನು ಅಷ್ಟು ಕ್ಲಿಯರಾಗಿ ಕಾಣಲ್ಲ, ಇದಾದರೆ ಚೆನ್ನಾಗಿ ಕಾಣ್ತೈತೆ ಅಂತ ಹೇಳಿ ಬರ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಪಾಯಿಂಟ್ ಏನು? ನಾಲ್ಕು ಪಾಯಿಂಟ್ ಎರಡು ಆಯಿತು. ನಾಲ್ಕು ಎರಡು ನಾಲ್ಕು ಪಾಯಿಂಟ್ ಎರಡು ಆರು ಹುಡುಕಬೇಕು. ನಾಲ್ಕು ಪಾಯಿಂಟ್ ಎರಡು ಆರು ಇಲ್ಲಿದೆ, ಇದು ಮತ್ತು ಮುಂದಿನ ಸ್ಥಾನದಲ್ಲಿದೆ. ಓಕೆ, ಈ ಬಾಕ್ಸ್ ನಾಲ್ಕು ಪಾಯಿಂಟ್ ಎರಡು ಆರು ಮತ್ತು ನಾಲ್ಕು ಪಾಯಿಂಟ್ ಎರಡು ಏಳರ ನಡುವೆ ಬರುತ್ತೆ. ಸೊ ಈಗ ಇದನ್ನೇನು ಬರ್ಕೋಬೇಕು? ನಾಲ್ಕು ಪಾಯಿಂಟ್ ಎರಡು ಆರು ಮತ್ತು ನಾಲ್ಕು ಪಾಯಿಂಟ್ ಎರಡು ಏಳು, ಇದು ಏಳು ನಡುವೆ ಬರುತ್ತೆ. ಸೊ ಹಂಗಾರೆ ಅದನ್ನು ಅಷ್ಟರ ಬಂದರೆ ಇದೇನಾಗುತ್ತೆ? ಸೊ ನಾಲ್ಕು ಪಾಯಿಂಟ್ ಎರಡು ಆರು ಒಂದು, ನಾಲ್ಕು ಪಾಯಿಂಟ್ ಎರಡು ಆರು ಎರಡು, ನಾಲ್ಕು ಪಾಯಿಂಟ್ ಎರಡು ಆರು ಮೂರು, ನಾಲ್ಕು ಪಾಯಿಂಟ್ ಎರಡು ಆರು ನಾಲ್ಕು, ನಾಲ್ಕು ಪಾಯಿಂಟ್ ಎರಡು ಆರು ಐದು. ಓಕೆ, ಸೊ ನಾಲ್ಕು ಪಾಯಿಂಟ್ ಎರಡು ಆರು ಐದು ಆರು, ನಾಲ್ಕು ಪಾಯಿಂಟ್ ಎರಡು ಆರು ಐದು ಏಳು, ನಾಲ್ಕು ಪಾಯಿಂಟ್ ಎರಡು ಆರು ಐದು ಎಂಟು, ಇದು ಒಂಬತ್ತು ಬರುತ್ತೆ. ಸೊ ಬರ್ದಿಲ್ಲ, ಅಂಡರ್ಸ್ಟುಡ್. ಈಗ ನನಗೇನು ಬೇಕಾಗಿರೋದು? ಎರಡು ನಾಲ್ಕು ಪಾಯಿಂಟ್ ಎರಡು ಆರು ನಾಲ್ಕು ಪಾಯಿಂಟ್ ಎರಡು ಆರು ಎರಡು, ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಎಲ್ಲಿ ಬರುತ್ತೆ? ಓಕೆ, ಸೊ ಎಲ್ಲಿ ಬರುತ್ತೆ? ಈ ಬಿಂದು ಪಾಯಿಂಟ್ ಬರುತ್ತೆ. Okay, so next next line ಏನು ಮಾಡಬೇಕು? ನಾಲ್ಕು ಪಾಯಿಂಟ್ ಎರಡು ಆರು ಎರಡು, ನಾಲ್ಕು ಪಾಯಿಂಟ್ ಎರಡು ಆರು ಮೂರರ ನಡುವೆ ನಾವು ಎಳ್ಕೋಬೇಕು. ಓಕೆ ಓಕೆ ಸೊ ಈಗ ಒಂದು ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಒಂದು ಬರುತ್ತೆ. ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಒಂದು, ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಎರಡು, ಸೊ ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಮೂರು, ನಾಲ್ಕು ಪಾಯಿಂಟ್ ಎರಡು ಆರು ಎರಡು ನಾಲ್ಕು, ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಐದು, ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಆರು, ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಏಳು, ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಎಂಟು. ಓಕೆ, ಈ ಥರ ಬರ್ತಾ ಇದೆ. ಈಗ ನಮಗೆ ನೆಕ್ಸ್ಟ್ ಪಾಯಿಂಟ್ ಏನು ಬೇಕು? ಎರಡು ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಸೊನ್ನೆ ಬಂದ್ರೂ ನಡೀತೈತಿ. ಸೊ ಇಲ್ಲೇನಂತ ಹೇಳಿದ್ದೇವೆ?
ಎರಡು ಪಾಯಿಂಟ್ ನಾಲ್ಕರ ಸ್ಥಾನಕ್ಕೆ ಹೇಳಿದರೆ ಎರಡು ಪಾಯಿಂಟ್ ನಾಲ್ಕು ಪಾಯಿಂಟ್ ಎರಡು ಆರು ಎರಡು ನೆಕ್ಸ್ಟ್ ಸೊನ್ನೆ ಬರಬೇಕು ಅಲ್ವಾ? ಓಕೆ ಓಕೆ ನೆಕ್ಸ್ಟ್ ನೋಡ್ರಿ. ಸೊ ನೆಕ್ಸ್ಟ್ ಅವ್ರು ಏನು ಹೇಳಿದಾರಪ್ಪ ಅಂದರೆ ಪ್ರಶ್ನೆಯಲ್ಲಿ ನಾ ನಾಲ್ಕರ ದಶಮಾಂಶಗಳ ಸ್ಥಾನಕ್ಕೆ ಅಂತ ಹೇಳಿದ್ದಾರೆ. ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಆರಕ್ಕೆ ಗುರುತು ಮಾಡೋಂಗಿದ್ರು ಮಾಡ್ಬೋದು, ಅಥವಾ ನಾನೀಗ ಹೇಳಿದ್ನಲ್ಲ ಅಂದಾಜು ಮಾಡಿ ಎರಡು ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಸೊನ್ನೆಕ್ಕಾದರೂ ಮಾಡ್ಬೋದು. ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಸೊನ್ನೆ ಅಂದರೆ ಇಲ್ಲಿಗೆ ಬರುತ್ತೆ, ಅಂದಾಜು ಮಾಡಿದ್ರೆ ಇಲ್ಲಿಗೆ ಬರುತ್ತೆ. ಇಲ್ಲ ಮ್ಯಾಮ್ ನಾವು ಮುಂದಕ್ಕೆ ಕರೆಕ್ಟ್ ಎಕ್ಸಾಕ್ಟಾಗಿ ಇಡೋಣ ಅಂದರೆ ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಆರು ಎಲ್ಲಿ ಬರುತ್ತೆ ಅಂದರೆ ಇಲ್ಲಿ ಬರುತ್ತೆ. ಓಕೆ, ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಆರು ಎಲ್ಲಿ ಬರುತ್ತೆ ಅಂದರೆ ಇದಕ್ಕೆ ಬರುತ್ತೆ. ಓಕೆ, ಎಕ್ಸಾಕ್ಟ್ಲಿ ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಆರು ಇಲ್ಲೇ ಕೊಟ್ಟಿದ್ದಾರಲ್ಲ ಪ್ರಶ್ನೆ, ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಆರು. Okay, thank you for supporting me, thank you for watching my video. ನನ್ನ ವಿಡಿಯೋ ನೋಡ್ತಿದ್ದೀರಾ ಅಂದರೆ ನಂಗೆ ಸಪೋರ್ಟ್ ಮಾಡ್ತಿದ್ದೀರಿ ಅಂತ ಅರ್ಥ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು ನೋಡಿ. Give me one comments, share and like. Okay, so ನನ್ನ ವಿಡಿಯೋ ನಿಮಗೆ ಅಂಡರ್ಸ್ಟ್ಯಾಂಡಿಂಗ್ ಆದರೆ, ನಿಮ್ಗೆ ಅರ್ಥ ಆದರೆ, ನಿಮ್ಗೆ ಹೆಲ್ಪ್ ಆದರೆ, ಬೇರೆಯವ್ರಿಗೆ ಹೆಲ್ಪ್ ಆಗಬೇಕು ಅಂದ್ಕೊಂಡಿದ್ರೆ, ಸೊ ನಿಮಗೆ ಯಾರಿಗಾದರೂ ಅವಶ್ಯಕತೆ ಅಂದರೆ nine ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಅರ್ಥ ಆಗ್ತಾ ಇದ್ದರೆ, ನಿಮ್ಮ ಫ್ಯಾಮಿಲಿಯಲ್ಲಿ ನಿಮ್ಮ ಫ್ಯಾಮಿಲಿಯಲ್ಲಿ ಅಥವಾ ನಿಮ್ಮ ಫ್ರೆಂಡ್ಸಲ್ಲಿ ಇದ್ದರೆ ಶೇರ್ ಮಾಡಿ. Thank you. Comment ಮಾಡಿ ನನ್ನ ವಿಡಿಯೋದ ಬಗ್ಗೆ. Thank you.